ಬಗಂಬಿಲ ಶ್ರೀ ಸತ್ಯನಾರಾಯಣ ಮಂದಿರದಲ್ಲಿ ಹದಿನೆಂಟನೆಯ ವರ್ಷದ ಸಾರ್ವಜನಿಕ ಶ್ರೀ ಗೌರಿ ಗಣೇಶ ಉತ್ಸವ ಆಗಸ್ಟ್ ಇಪ್ಪತ್ತಾರು ಮತ್ತು ಇಪ್ಪತ್ತ ಏಳರಂದು ನಡೆಯಲಿದ್ದು, ಪೂರ್ವಭಾವಿಯಾಗಿ ಚಿತ್ರಕಲೆ ಮತ್ತು ಭಕ್ತಿಗೀತೆ ಸ್ಪರ್ಧೆಯ ಉದ್ಘಾಟನೆಯನ್ನು ನೆರವೇರಿಸಲಾಯಿತು. ಶ್ರೀದೇವರಿಗೆ ವಿಶೇಷ ಪೂಜೆ ನೆರವೇರಿದ ಬಳಿಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಮೆಸ್ಕಾಂ ಜೆಇ ನಿತೇಶ್ ಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಇವತ್ತು ಸಾರ್ವಜನಿಕ ಶ್ರೀ ಗೌರಿ ಗಣೇಶೋತ್ಸವದ ಪ್ರಯುಕ್ತ ನಡೆಯುವಂತಹ ಚಿತ್ರಕಲಾ ಹಾಗೂ ಭಕ್ತಿಗೀತಾ ಸ್ಪರ್ಧೆಯ ಅದೇ ರೀತಿ ಕಾರ್ಯಕ್ರಮದ ಅತಿಥಿಯಾಗಿ ನಮ್ಮ ತಿಮ್ಮಯ್ಯ ಶಿವಕಾಲನಿ, ಬಾಲಕೃಷ್ಣ ಮಂದಿರ ಉತ್ಸವದ ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿ ಭಜನಾ ಸಂಚಾಲಕರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದ್ರ ರೋಹಿತ್ ಬಗಂಬಿಲ, ಅದೇ ರೀತಿ ಅಂಬಾವನ ಕ್ಷೇತ್ರ ತೊಕ್ಕೊಟ್ಟು ಇದರ ಅಧ್ಯಕ್ಷರಾದ ಶ್ರೀಯುತ ಸುಂದರಗಟ್ಟಿ, ಸತ್ಯನಾರಾಯಣ ಮಂದಿರದ ಗೌರವ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರವೀಣ್ ಸುವರ್ಣ, ಇವರೆಲ್ಲರೂ ಈ ವೇದಿಕೆಯಲ್ಲಿದ್ದಾರೆ. ಇದೀಗ ನಾವು ದೇವರ ನಾಮಸ್ಮರಣೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ರೂಪ ಇವರು ಬಂದು ದೇವರ ನಾಮಸ್ಮರಣೆ ಮಾಡಬೇಕಾಗಿ ತಮ್ಮ ವಿನಂತಿ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ವಿನಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿಪುದೇ ಮಗೆ ವಿನಾಯಕ, ಕಾರ್ಯ ಸಿದ್ಧಿಪುದೇ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಪುಯೆ ಮಗೆ ವಿನಾಯಕ, ವಿದ್ಯೆ ಪಾಲಿಪುಯೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು.
ಸಭೆಯ ಉದೀಪನ ಮನ್ಪೆರ ನಂಚಿನ ನಮ್ಮ ಸೋಮೇಶ್ವರ ಮೆಸ್ಕಾಂದ ಜೆ I ನಂಚಿನ ಶ್ರೀತ ನಿತೀಶ್ ಕುಮಾರ್ ಬೇರೆ ಈ ವೇದಿಕೆ ಉಳ್ಳೇರು. ನಮಕ್ ಮಾತೆರೆಗಳ ಗೊತ್ತಿಪ್ಪು, ಕರಿನ ಒಂದು ವರ್ಷ ತಿಂಚಿ ನಮ್ಮ ಈ ಭಾಗ ತುಂಬ ಕೋಟೆಕಾರ ಮೆಸ್ಕಾಂ ಇರ್ತದೆ, ಇತ್ತೆ ಸೋಮೇಶ್ವರ ಮೆಸ್ಕಾಂ ಅಂತ ನಮ್ಮ ಬಗಂಬಿಲ. ಎಲ್ಲ ಒಂಜಿ ಅನುಭವ ಪ್ರಕಾರ ವಿಚಾರ ದಯಪಂಡ ನಮಕ್ ಮಾತ್ರ ಗೊತ್ತಿಪ್ಪಡೆ. ಕೋಟೆಕಾರರ ಇತ್ತೆ ಸೋಮೇಶ್ವರ ಬೊಕ್ಕ ನಮ್ಮ ಈ ಭಾಗದ ಕರೆಂಟ್ದ ವ್ಯವಸ್ಥೆಲು ಬಾರಿ ಎಡ್ಡೆ ರೀತಿಯ ಅವನು ನಮ್ಮ ಜೈ ರಾತ್ರಿಗೆ ಕಾಲ್ ಅಂತ ನಡೆದಿತ್ತು ಎತ್ತದಕ್ಕೆ ತುರ್ತಾದ ಸ್ಪಂದನೆ ಕೊರ್ಪುನಂಚಿನ ಕೆಲಸ ಇತ್ತ ಮಂತೊಂದಿದೆ. ಅಂಚಾದ ಬಾರಿ ಖುಷಿದ ವಿಚಾರ. ಇನ್ನು ಯಾರೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಆಗ್ತದೆ ಐತೆ. ಅಂಚಾರೆ ಆತ್ಮೀಯವಾದ ಸ್ವಾಗತ ಮಂತೊಂದಿಲ್ಲ. ನಮ್ಮ ಉತ್ಸವದ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಬೇರೆ ಶಾಲ್ ಪಾಡ್ದು ಬಚ್ಚಿರ ಬಜ್ಜಿ ಕೊಟ್ಟು ಆತ್ಮೀಯವಾದ ಸ್ವಾಗತ ಮಾಡ್ಕೊಡು ಬಂದು ವಿನಂತಿ ಮಾಡ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನ್ನೊರಿ ಬಿನ್ನೆರಾದ ಎನ್ನ ಆತ್ಮೀಯರಾಯಿ ನೆಂಚಿನ ತಿಮ್ಮಯ್ಯ ಆಶ್ರಯ ಕಾಲನಿ ಪ್ರತಿಯೊಂಜಿ ಸಾಮಾಜಿಕ ಧಾರ್ಮಿಕ ಕ್ಷೇತ್ರ ಪ್ರತಿಯೊಂಜಿ ತನ್ನ ಕೈಟಾಪುನಂಚಿನ ಸಹಕಾರ ಕೊರ್ಪುನಂಚಿನ ಎನ್ನ ಆತ್ಮೀಯರು ಎಡ್ಡೆ ರೀತಿಯ ಅಂಚನೆ ನಮ್ಮ ಬಾಲಕೃಷ್ಣ ಮಂದಿರದ ಉತ್ಸವದ ಪ್ರಧಾನ ಕಾರ್ಯದರ್ಶಿ ನಂಚಿನ ಮೇರೆ ಸತ್ಯನಾರಾಯಣ ಮಂದಿರದ ಪರವಾದ ಪ್ರೀತಿಪೂರ್ವಕವಾದ ಸ್ವಾಗತ ಮಂತದಲ್ಲ. ನನ್ನೊರಿ ಬಿನ್ನೆರತ್ ಅಲ್ಲ ಎನ್ನ ಮಸ್ತ್ ಆತ್ಮೀಯರು ನಮ್ಮ ಈ ಭಾಗದಾರೆ. ಅಣ ನನ್ನೊಂಜಿ ನಮ್ಮ ದೇರ್ಲಕಟ್ಟೆ ಬಾರಿ ಪ್ರಸಿದ್ಧವಾದ ನಂಚಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪ್ರಧಾನ ಭಜನಾ ಸಂಚಾಲಕರಾದ ಅವೇತೋ ಕಡೆ ಭಜನಾ ಕಾರ್ಯಕ್ರಮದ ನೆಟ್ ಪುಗರ್ತೆಯನ್ನು ಪಡೆದು ಕರಿನ ಧರ್ಮ ಪ್ರಶಸ್ತಿ ಭಜನಾ ಮಂಡಳಿ ತಿಕ್ಕದು ನಮ್ಮ ದೇವಸ್ಥಾನದ ಐತ ಭಜನಾ ಸಂಚಾಲಕರು ಲೋಹಿತ್ ಬೇರೆ ಬೇರೆಲ್ಲ ಆತ್ಮೀಯವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತಂದು. ಅದೇ ರೀತಿ ನಮ್ಮ ಸತ್ಯನಾರಾಯಣ ಮಂದಿರಕ್ಕೆ ಕರಿನ ಒಂಜಿ ಎರಡು ಮೂರು ವರ್ಷ ತಿಂಚಿ ಬಾರಿ ಆತ್ಮೀಯರಾದ ಮಂದಿರದ ಒವೇ ಕೆಲಸ ಕಾರ್ಯ ಇತ್ತಲ್ಲ ಐಕ್ ಯಾನ್ ರೆಡಿ ಪನ್ಪುನಂಚಿನ ಒಂಜಿ ಸಂದೇಶದ ಒಟ್ಟಿಗೆ ಎಂಕಲ್ನ ಒಟ್ಟಿಗೆ ಪ್ರತಿಯೊಂದು ಏಕಲ ಸಹಕಾರದ ಒಟ್ಟಿಗೆ ಕೈ ಜೋಡಿಸುವ ನಮ್ಮ ಅಂಬಾವನ ನಾಗಕನ್ನಿಕಾ ರಕ್ತೇಶ್ವರಿ ಕ್ಷೇತ್ರ ನೆತ್ತ ಅಧ್ಯಕ್ಷರಾದ ಅದೇ ರೀತಿ ಬೇತೆ ಬೇತೆ ಸಹಕಾರಿ ಕ್ಷೇತ್ರಗಳಾದಿಪ್ಪು, ಧಾರ್ಮಿಕ ಕ್ಷೇತ್ರಗಳಾದಿಪ್ಪು, ಕ್ರೀಡಾ ಕ್ಷೇತ್ರಗಳಾದಿಪ್ಪು, ಪ್ರತಿಯೊಂದು ಕ್ಷೇತ್ರ ತನ್ನನ್ನು ತಾನು ತೊಡಗಿಸುವ ಒಂದು ಆ ಪ್ರತಿಯೊಬ್ಬ ಓಡಾಪನಂಚಿನ ವ್ಯಕ್ತಿ ನಮ್ಮ ಇಲ್ಲಿ ಸತ್ಯನಾರಾಯಣ ಮಂದಿರಗಳ ನಮಗೆ ತಿಕ್ಕಿದ್ದೇವೆ. ಎಡ್ಡೆ ರೀತಿಯಲ್ಲಿ ನಮ್ಮ ಕೆಲಸ ಕಾರ್ಯಕ್ಕೆ ಪೂರ ಸಹಕಾರ ಕೊಪ್ಪನಂಚಿನ ಆತ್ಮೀಯರ ಸುಂದರ ಗಟ್ಟಿ ಮೇರು ಮೇರೆಲ್ಲ ಸತ್ಯನಾರಾಯಣ ಮಂದಿರದ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ. ಅದೇ ರೀತಿ ನಿತ್ಯ ನಿರಂತರವಾದ ನಮ್ಮ ಸತ್ಯನಾರಾಯಣ ಮಂದಿರ ನಮ್ಮ ಬೆರಿಸಾಯಾದಿ ಪ್ರತಿಯೊಂದು ಕಾರ್ಯಕ್ರಮಗಳ ಸಹಕಾರ ಕೊರದು ಇಡೀ ಸತ್ಯನಾರಾಯಣ ಮಂದಿರದ ಅವೇತ ವರ್ಷ ಗೌರವ ಅಧ್ಯಕ್ಷರಾದ ಬೇತೆ ಬೇತೆ ಕೆಲಸ ಕಾರ್ಯ ಸಾಮಾಜಿಕ ಧಾರ್ಮಿಕ ಅದೇ ರೀತಿ ಕಷ್ಟ ಕಾರ್ಪಣ್ಯದಲ್ಲಿ ಪೂರ ಎಡ್ಡೆ ರೀತಿಯ ಸಹಕಾರ ಕೊರದು ಎಂಕಲ ಒಟ್ಟಿಗೆ ಎಡ್ಡೆ ರೀತಿಯಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳ ಬೆರಿತಟ್ಟು ನಂಚಿನ ನಮ್ಮ ಮಂದಿರದ ಗೌರವಾಧ್ಯಕ್ಷ ಶ್ರೀಯುತ ಪ್ರವೀಣ್ ಸುವರ್ಣ ಮೇರ ವೇದಿಕೆ ಮೇರೆನ ಉತ್ಸವ ಸಮಿತಿಯ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತದೆ. ಅದೇ ರೀತಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ನೂತನ ಸತ್ಯನಾರಾಯಣ ಮಂದಿರದ ಕಾರ್ಯಕ್ರಮ ಯಶಸ್ವಿ ಮಂಚಿನ ಈ ಭಾಗದ ನೂತನ ಮಂದಿರದ ಅಧ್ಯಕ್ಷರಾದ ಶ್ರೀಯುತ ವೇಣುಗೋಪಾಲ್ ಶೆಟ್ಟಿ ಮೇರೆಲ್ಲ ವೇದಿಕೆಗಳಲ್ಲಿ ಮೇರೆನ ಉತ್ಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತದೆ. ಅದೇ ರೀತಿ ಉತ್ಸವದ ಅಧ್ಯಕ್ಷರಾದ ಕರಿನ ಒಂದು ವರ್ಷ ಈ ಉತ್ಸವದ ಅಧ್ಯಕ್ಷರಾದ ಯಶಸ್ವಿಯಾದ ಗಣೇಶೋತ್ಸವವನ್ನು ಮುಂದುವರಿಸದು ಈ ಬಾರಿ ಕೂಡ ಈ ಬಾರಿದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ನೂತನ ಅಧ್ಯಕ್ಷರಾಗಿ ಆಯ್ಕೆ ನೆಂಚಿನ ಗಣೇಶ್ ಪೂಜಾರಿ ನಮ್ಮ ವೇದಿಕೆ ಮೇರೆಲ್ಲ ನಮ್ಮ ಸತ್ಯನಾರಾಯಣ ಮಂದಿರದ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತದೆ.
ಅದೇ ರೀತಿ ನಮ್ಮ ಉಳಿತಾಯ ಶ್ರೀಯುತ ಪ್ರವೀಣ ಕೋಟೆಕಾರು ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಮೇರೆನ ಈ ಕಾರ್ಯಕ್ರಮಕ್ಕೂ ಆತ್ಮೀಯವಾದ ಸ್ವಾಗತ ಮಾಡ್ತಾರೆ.
ಅದೇ ರೀತಿ ಬೈದಿನಂಚಿನ ಮಾತಾ ಆತ್ಮೀಯರೆಲ್ಲ ಆತ್ಮೀಯವಾದ ಸ್ವಾಗತ ಅಂತಂದು
असतो मा सद्गमय, तमसो मा ज्योतिर्गमय, मृत्योर्मा अमृतं गमय. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಈ ಕ್ಷೇತ್ರದ ಮಾತ ದೈವದೇವರನ್ನ ನಮಸ್ಕಾರ ಮಾಡ್ಕೊಂಡು ಮೂಲ ನಡಪಂಚಿನ ಮಾತ ಪ್ರೋಗ್ರಾಮ್ಲ ಪೊರ್ಲುಡು ಆವಡ್ ಪಂದ್ ಶುಭ ಹಾರೈಸೊಂದು, ಅಂಚನೆ ಈ ಪ್ರೋಗ್ರಾಮ್ ನನ್ನ ಚಿತ್ರಕಲಾ ಸ್ಪರ್ಧೆ ಬೊಕ್ಕ ವಾಕ್ಯ ಸ್ಪರ್ಧೆ ಎಲ್ಲ ಪಾರ್ಟಿಸಿಪೇಟ್ ಮಲ್ಪುನ ಮಾತೆರೆಗ್ಲ ಬೆಸ್ಟ್ ವಿಶಸ್ ಪನೊಂದು ಎರಡು ಪಾತೆರ.
ಮುಖ್ಯ ಅತಿಥಿಗಳಾಗಿ ಶ್ರೀ ಬಾಲಕೃಷ್ಣ ಮಂದಿರ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ತಿಮ್ಮಯ್ಯ ಆಶ್ರಯ ಕಾಲೋನಿ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರ್ಲಕಟ್ಟೆಯ ಭಜನಾ ಸಂಚಾಲಕರಾದ ರೋಹಿತ್ ಬಗಂಬಿಲ, ಸತ್ಯನಾರಾಯಣ ಮಂದಿರ ರಿಷಡ್ ಬಗಂಬಿಲ ಇದರ ಗೌರವಾಧ್ಯಕ್ಷರಾದ ಪ್ರವೀಣ್ ಸುವರ್ಣ, ಅಂಬಾವನ ಶ್ರೀ ನಾಗಕನ್ನಿಕಾ ರಕ್ತೇಶ್ವರಿ ಕ್ಷೇತ್ರದ ಅಧ್ಯಕ್ಷರಾದ ಸುಂದರ ಗಟ್ಟಿ, ಗೋಪಿನಾಥ್ ಬಗಂಬಿಲ, ಪ್ರವೀಣ್ ನಾಯಿ, ವೇಣುಗೋಪಾಲ್ ಮುಂತಾದವರು ಸಭೆಯಲ್ಲಿ ಹಾಜರಿದ್ದು ಶುಭ ಕೋರಿದರು.
ನಮಗೆ ಈ ಒಂದು ಕಾರ್ಯಕ್ರಮ ಶುಭ ಹಾರೈಸಿದ ಶ್ರೀಯುತ ನಿತೀಶ್ ಕುಮಾರ್ ಮೇರೆಗೆ ಅಭಿನಂದನೆ ಸಲ್ಲಿಸುವಂದು ಧನ್ಯವಾದ ಕೊರೊಂದು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಭಜನಾ ಸಂಚಾಲಕರು ಶ್ರೀಯುತ ರೋಹಿತ್ ಬಗಂಬಿಲ ಮೇರೆ ಎರಡು ಪಾತ್ರ ಪಾತ್ರ ಬಂದು ವಿನಂತಿ ಮಾಡ್ತಾರೆ.
ಆರಾಧ್ಯ ದೇವರಾಯನಂಚಿನ ಅಯ್ಯಪ್ಪ ಸ್ವಾಮಿನ ಪಾದ ವಂದಿಸುವ ಕ್ಷೇತ್ರದ ಸತ್ಯನಾರಾಯಣ ದೇವರು ಅಂಚನೆ ಗೌರಿ ಗಣೇಶ ದೇವರನ ಪಾದ ವಂದಿಸುವಂದು ವೇದಿಕೆಡೆ ಆಸೀನರಾಯನಂಚಿನ ಮಾತಾ ಗಣ್ಯ ಅತಿಥಿಗಳಿಗೆ ವಂದಿಸುವಂದು ಮೂಲು ಸೇರಿದ ಪೋಷಕರು ಅಂಚನೆ ಜೋಕ್ಲೆಗಳ ವಂದಿಸುವಂದು ಭಾರಿ ಪೊರ್ಲುದ ಕಾರ್ಯಕ್ರಮ. ದೇವಪಂಡ ಜೋಕ್ಲಿಗೆ ಚಿತ್ರಕಲೆ ಭಕ್ತಿಗೀತೆ ನಿಖಲ ಪ್ರತಿಭೆನೆ ಒಂದು ವ್ಯಕ್ತಪಡಿಸಿದಂಚಿನ ಎಡ್ಡೆ ವೇದಿಕೆನೆ ನಮಗೆ ಅವಕಾಶ ಮಂತ್ ಕೊಡ್ತೇವೆ. ನಿಖಲ ಶಿಕ್ಷಣದ ಒಟ್ಟಿಗೆ ಇಂಚೆನೆ ಬೇರೆ ಬೇರೆ ಕಾರ್ಯಕ್ರಮಗಳು ನಿಖಲು ತೊಡಗಿಸದೆ ಸಮಾಜಡು ಎಡ್ಡೆ ಗುರುತಿಸಿದ ಇಂಚಿನ ಕಾರ್ಯಕ್ರಮಗಳು ಜೋಕುಲು ಮಾತ್ರ ಐತೊಟ್ಟಿಗೆ ಪೋಷಕರೆಲ್ಲ ಬರ್ತದೆ. ಇಂಚಿನ ಕಾರ್ಯಕ್ರಮದ ಒಟ್ಟಿಗೆ ನಮ್ಮ ಸಂಘಟನೆ ನನಾದ ಬಲಿಷ್ಠ ಮಂತೊಂದು ನನಾದ ಇಂಚಿನ ಎಡ್ಡೆ ಕಾರ್ಯಕ್ರಮ ಮನ್ಪೆರೆ ಆ ದೇವರು ಆರೋಗ್ಯ ಕೊರಡು ಪಂಡದು ಎನ್ನಿ ಎರಡು ಪಾತ್ರ ಅವಕಾಶ ಮಂತ್ಕೊನ್ನ ಮಾತಾ ಸಮಿತಿಯ ಪದಾಧಿಕಾರಿ ವಂದಿಸೋದು.
ನಮ್ಮ ಪದಿನೈದು ವರ್ಷದ ಗಣೇಶ ಚೌತಿದ ಪೂರ್ವವಾಹಿನ ಪೂರ್ವವಾಹಿನ ಒಂಜಿ ಚಿತ್ರಕಲಾ ಸ್ಪರ್ಧೆ ಬೊಕ್ಕ ಸಂಗೀತ ಸ್ಪರ್ಧೆ ಭಾಗವಹಿಸಿನ ಪೂರ ಜೋಕ್ಲೆಗೆ ಎನ್ನ ವಂದನೆಗಳು. ಈ ಸ್ಪರ್ಧೆ ಈ ಕ್ಷೇತ್ರ ಈ ದೇವರ ನಡಪನ ಈ ಸ್ಪರ್ಧೆ ನಿಕುಲು ಪೂರ ಪಾಲ್ಗೊಳ್ತೊಂದು ಐಟ್ ನಿಕುಲು ಎಡ್ಡೆ ರೀತಿಯು ದುಂಬಗು ಬರ್ತದ. ಈ ಊರುಗು ಒಂಜಿ ಒಪ್ಪ ಚಿತ್ರಕಲೆ ಉಪ್ಪಡು, ಇಜ್ಜಿನ ಸಂಗೀತ ಸ್ಪರ್ಧೆ ಉಪ್ಪಡು, ಒಂಜಿ ಪುದರ್ ಕನ್ಪುನಂಚಿನ ಕೆಲಸ ಈ ಕ್ಷೇತ್ರ ಈ ದೇವರ ಸ್ಥಾನದ ಎದುರುದು ನೀನು ಮುಂದುವರಿಸೊಂದು ಪೋಲೆ. ಎಂಕುಲು ನಿಕ್ಲ ಪಿರವುಡು ಉಲ್ಲ. ದುಂಬಗ ಈ ಪುದ ಈ ಊರ್ದ ಪುದರ್ ಎಡ್ಡೆ ಬೆಳಗಾವಡು. ಎಂಚ ನಮ್ಮ ಕುಂಪಾಲ ಬಗಂಬಿಲ ಎಂಚ ಉಂಡು, ಇಂಥ ಕುಂಪಾಲ ಅಂಚನೆ ಇಡೀ ನಮ್ಮ ರಾಜ್ಯದ ಒಂಜಿ ಎಡ್ಡೆ ಪುದರ್ ಬರೊಂದುಂಡು. ದಾಯೆ ಪಂಡ ಅಲ್ಪ ನಡಪುನ ಆ ಅಷ್ಟೇ ಮೀಡಂದು ಕುಂಪಲ ಉತ್ಸವ ಮಾಡಿದ ಪುದರ್ ಬೈದಲು. ಇತ್ತೆ ನನ್ನ ನಮ್ಮಲ್ಲ ಅಂಚನೆ ನಮ್ಮ ಬಗಂಬಿಲ ಉತ್ಸವ ಮಾಡಿದ ಮನ್ಪೋಡು ಮಾಡಿದು ಎನ್ನ ಮನಸ್ಸಿನ ಒಂಜಿ ಭಾರಿ ಇದು ಉಂಡು. ಈ ಪುದರ್ಲ ನನ್ನ ದುಂಬಗ್ ಎಡ್ಡೆ ರೀತಿಯಲ್ಲಿ ಇಡೀ ರಾಜ್ಯದ ತೋಜಾದು ಕೊಡು ಪಂಡ್ದು ಕೇನೊಂದು.
ಸಾರ್ವಜನಿಕ ಶ್ರೀ ಗೌರಿ ಗಣೇಶೋತ್ಸವ ಸಮಿತಿ ಬಗಂಬಿಲದ ಅಧ್ಯಕ್ಷರಾದ ಗಣೇಶ್ ಪೂಜಾರಿ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಸೋಮನಾಥ ದೇವರನ್ನು ಸಾಷ್ಟಾಂಗ ಪ್ರಣಾಮ ಅಂತಂದು ಈ ಜಾಗೆದ ಸತ್ಯನಾರಾಯಣ ದೇವರನ್ನ ಸಾಷ್ಟಾಂಗ ವಂದನೆ ಮಂತಂದು ಈ ಜಾಗೆದ ಪರಿವಾರ ದೇವರನ್ನು ಪೂರ ತುದಿತಂದು ಶ್ರೀ ಸತ್ಯನಾರಾಯಣ ಮಂದಿರ ಬಗಂಬಿಲ ದತ್ತ ನಿರಳು ನಡಪುನಂಚಿನ ಪದ್ನೆನ್ಮನೇ ವರ್ಷದ ಗಣೇಶೋತ್ಸವ ನಮ್ಮ ಅಂಗಾರದ ಬೊಕ್ಕ ಆಚರಣೆ ಮನ್ಪೆರುಲ್ಲ. ಐದು ಪೂರ್ವಭಾವಿಯಾದ ಇನಿ ಈ ಬಗಂಬಿಲದ ಪರಿಸರದ ಜೋಕ್ಲೆಗ್ ಚಿತ್ರಕಲಾ ಬೊಕ್ಕ ಸಂಗೀತ ಸ್ಪರ್ಧೆ ಒಂಜಿ ಕಾರ್ಯಕ್ರಮನು ಸತ್ಯನಾರಾಯಣ ಮಂದಿರ ಬೊಕ್ಕ ಗೌರಿ ಗಣೇಶ ಮಂದಿರ ಗೌರಿ ಗಣೇಶ ಸೇವಾ ಸಮಿತಿ ಮೇಕಲು ಆಯೋಜನೆ ಮಾಡ್ತಿದ್ದಾರೆ. ಬಾರಿ ಪೊರ್ಲುದ ಕಾರ್ಯಕ್ರಮ. ನಮ್ಮ ಬಗಂಬಿಲ ಪರಿಸರದ ಪ್ರತಿಯೊಂಜಿ ಇಲ್ಲಲ್ ಉಪ್ಪುನ ಜೋಕುಲೆನ್ ಈ ಚಿತ್ರಕಲೆತ ಬಗ್ಗೆ ಅತ್ತಂದ ನಮ್ಮ ಈ ಸಂಗೀತದ ಬಗ್ಗೆ ಅಕ್ಲನ ಇಲ್ಲಲ್ ಉಪ್ಪೇರು ಅಕ್ಲೆಗ್ ಒಂಜಿ ವೇದಿಕೆ ಉಪ್ಪುಜಿ, ಅಕ್ಲನ ಪ್ರತಿಭೆಯನ್ನು ತೋಜಾಯರ. ಅಂಚಾದ ಈ ಸತ್ಯನಾರಾಯಣ ಮಂದಿರದ ಪ್ರತಿ ಒಂಜಿ ಇಲ್ಲದ ಈ ಇಡೀ ಅಕ್ಲ ಪ್ರತಿಭೆಯನ್ನ ಚಿತ್ರಕಲಾ ಗುರುತಿಸದು ಅಕ್ಲೆಗೆ ಒಂದು ನಮ್ಮ ಪ್ರೋತ್ಸಾಹ ರೂಪಡು ಅಕ್ಲ ಒಂಜಿ ವ್ಯವಸ್ಥೆ ಮಾಡ್ತಿದ್ದಾರೆ. ಬಾರಿ ಪೊರ್ಲುದ ಕಾರ್ಯಕ್ರಮ. ಇಂಚನೆ ಈ ಮಂದಿರಡು ಎಡೆಡ್ಡೆ ಕಾರ್ಯಕ್ರಮಗಳು ಸಾಧಾರಣ ವರ್ಷದಿಂಚಿ ಮಂತೊಂದುಲ್ಲೆರ್. ಧಾರ್ಮಿಕವಾದಕ್ಕೂ ಶೈಕ್ಷಣಿಕವಾದಕ್ಕೂ ಅತಿ ಸಾಮಾಜಿಕವಾದಕ್ಕೂ ಇಂಚನೆ ಎಡೆಡ್ಡೆ ಕಾರ್ಯಕ್ರಮವನ್ನು ಮಂತೊಂದುಲ್ಲೆರ್. ಸುರುಕಾದ ನಮ್ಮ ಸತ್ಯನಾರಾಯಣ ಮಂದಿರ ಬೊಕ್ಕ ಐತ ಪರಿವಾರ ಪೂರ ಮೆಂಬರ್ಗಳ ಎನ್ನ ಉಡಲ್ದುಂಜಿ ಫಸ್ಟಾದ ಸೊಲ್ಮೆಲು ಸಂದಾವೊಂದು. ಈ ಗೌರಿ ಗಣೇಶ ಪೂಜೆ ಅಂಚನೆ ಬುಧವಾರ ನಡಪುನಂಚಿನ ಗಣಪತಿ ನಮ್ಮ ವಿಸ್- ಗಣಪತಿದ ಪ್ರತಿಷ್ಠೆ ಇನ್ನು ಪೂರ ಸತತ ಹದಿನೇಳು ವರ್ಷದಿಂಚಿ ಈ ಭಾಗಗಳು ನಡೆದು ಬೈದಿದೆ. ನಮ್ಮ ತೊಕ್ಕೋಟು ಬುಡ್ನ ಬೀರಿ ಬೀರಿ ಬುಡ್ನ ಇಂಚಿಗೆ ಓಲ ಇಜ್ಜಿ. ಈ ಕುಂಪಲ ಪರಿಸರಡು ಕಮ್ಮಿ ಕುತ್ತಾರದ್ದು ಕುಂಪಲ ಓ ನಮ್ಮ ಇಂಚಿ ಮುಟ್ಟ ಬಾರಿ ಗಣೇಶೋತ್ಸವದ ಮೂಲ ವಿಷಯ ಒಂದು ಪ್ರತಿಷ್ಠೆ ಇಜ್ಜಿ. ನಮ್ಮ ತೊಕ್ಕೋಟು ಉಪ್ಪುಡು, ದೇರಳಕಟ್ಟ ಭಾಗಡು ಕುತ್ತಾರು ಒಂಜಿ ಉಪ್ಪುಂಡು. ಕುತ್ತಾರು ರಾಜರಾಜೇಶ್ವರಿ ವರ್ಷ ಪ್ರತಿ ಆಪುನಂಚಿನ ಒಂಜಿ ಕಾರ್ಯಕ್ರಮ ಉಪ್ಪುಂಡು. ಐದು ಒಕ್ಕ ಈ ಭಾಗಡು ನಮ್ಮ ಸಾಧಾರಣ ಈ ಕುಂಪಲ ಪರಿಸರ ರಡ್ಡು ಸಾವಿರದ ಎನ್ಮನೂದು ನಮ್ಮ ಇಲ್ಲುಪ್ಪುಂಡು. ಅಂಚನೆ ಕುಂಪಲ ಭಾಗದ್ದು ಇಂಚಿ ಮುಟ್ಟ ರಡ್ಡು ಸಾವಿರದ ಎನ್ಮನೂದು ಮೂಜಿ ಸಾವಿರ ಮುಟ್ಟ ನಮ್ಮ ನಮ್ಮ ಈ ಇನ್ನುಲ್ಲ ಇಲ್ಲುಪ್ಪುಂಡು. ಅಂಚಾದ ಈ ಕಾರ್ಯಕ್ರಮ ಮೂಲು ಈ ಇತ್ತು ಜನ ಸಂಖ್ಯೆ ಉಪ್ಪುನಂಚಿನ ಈ ಪರಿಸರಡು ಈ ಕಾರ್ಯಕ್ರಮನು ನಮ್ಮ ಈತತ್ತು ನನಾತ್ ಪೊರ್ಲುಡು ಮಂತದ ಬಾರಿ ವಿಜೃಂಭಣೆ ಮಂತದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡು ಪನ್ಪುನ ಪೂರ ನಿಖಲ ನಮ್ಮಲ್ಲ ನಿಖಲಲ್ಲ ಎಡ್ಡೆ ಕಲೆ ಕಲಿತೇವೆ. ಅಂಚಾದ ಎಲ್ಲಂಜಿದ ಕಾರ್ಯಕ್ರಮಕ್ಕೂ ಅತ್ತಿ ಇನ್ನಿತ ಕಾರ್ಯಕ್ರಮಕ್ಕೂ ಪೊರ್ಲುಡು ವ್ಯವಸ್ಥೆ ಮಂತದ ಸತ್ಯನಾರಾಯಣ ಮಂದಿರಗಳ ಅಂಚನೆ ಸೇರಿದ ನಿಖಲೆಗಳ ಎನ್ನ ಉಡಲ್ ದಿಂಜಿ ಒಲ್ಮೆಲನ್ನು ಸಂದವೊಂದು ಮೆಕ್ಲ ಕಾರ್ಯಕ್ರಮ ನನಾತ್ ಎಡ್ಡೆ ರೀತಿಯಲ್ಲಿ ನಡಪಡು. ಪೊರ್ಲು ಪೊರ್ಲುದ ಈ ಧಾರ್ಮಿಕ ಕಾರ್ಯಕ್ರಮ, ಅತಿ ಶೈಕ್ಷಣಿಕ ಕಾರ್ಯಕ್ರಮ, ಅತ್ತ ಸಾಮಾಜಿಕ ಒಂಜಿ ಕಾರ್ಯಕ್ರಮ ಮೆಕ್ಲ ಮಂತದ ಎಡ್ಡೆ ರೀತಿಯಲ್ಲಿ ಒಂಜಿ ಈ ಸಂಸ್ಥೆಯನ್ನು ಇಡೀ ನಮ್ಮ ದೇಶದ ಗುರುತಾಸಿನಂಚಿನ ವ್ಯವಸ್ಥೆಯನ್ನು ಮೆಕ್ಕಲ ಮನ್ಪಾಡು ಮಾಡೋದಕ್ಕೆ ಏನೊಂದು ಎನ್ನ ಈ ಎರಡು ಪಾತ್ರವನ್ನು ಮುಕ್ತಾಯ.
ಓಂ ಶ್ರೀ ಸತ್ಯನಾರಾಯಣ ನಮಃ. ಕ್ಷೇತ್ರದ ಆರಾಧ್ಯ ದೇವರನ್ನು ಮನಸಾರ ಮತ್ತೊಂದು ವೇದಿಕೆ ರೀತಿಯ ಮಾತಾ ಗಣ್ಯರಿಗಳ ವಂದನೆ ಮತ್ತೊಂದು. ಇನಿ ಗೌರಿ ಗಣೇಶೋತ್ಸವದ ಹದಿನೈದನೇ ವರ್ಷಕ್ಕೂ ನಮ್ಮ ಕಾರ್ದಿತ ಐಕ್ ಉತ್ಸವದ ಒಂಜಿ ಮನೋಭಾವನೆ ದಾದ ಪಂಡ ನಮ್ಮ ಒಂಜಿ ಜೋಕುಲೆಗ್ ಚಿತ್ರಕಲಾ ಸ್ಪರ್ಧೆ ಬೊಕ್ಕ ಸಂಗೀತ ಸ್ಪರ್ಧೆ ಏರ್ಪಾಡು ಮಂತದ. ಒಂದು ದಾಯ ಮಂತದ ಪಂಡ ನಮ್ಮ ಜೋಕುಲು ಇನಿ ದಾದಾತನ ಪಂಡ ಶಾಲೆ ಕಾಂಡೆಲಕ್ಕದ ಶಾಲೆ ಪೋಪಿನಿ, ಬಯ್ಯ ಬತ್ತದ ಟ್ಯೂಷನ್ ಪೋಪಿನಿ, ಕತ್ತಲದ ಜೆಪ್ಪುನಿ, ಪಿರ ಕಾಂಡೆ ಲಕ್ಕುನಿ, ಟ್ಯೂಷನ್ ಪೋಪಿನಿ, ಶಾಲೆ ಪೋಪಿನಿ, ಅವೇ ಅಪ್ಪು. ಜೋಕುಲೆಗೊಂಜಿ ಸ್ಪರ್ಧಾ ವೇದಿಕೆ ಸರಿಯಾದ ತಿಕ್ಕೊಂದಿಜ್ಜಿ ಅಂತ ಜೋಕುಲ ಅಪ್ಪೆ ಮಕ್ಕಳು ಅಕ್ಲೆ ಸಪೋರ್ಟ್ ಕೊರ್ದು ಇನ್ನು ಚಿತ್ರಕಲಾ ಸ್ಪರ್ಧೆಗೆ ಅಂಚನೆ ಸಂಗೀತ ಸ್ಪರ್ಧೆ ಬೈದಿನ ಅಂತ ಮಾತ್ರ ಜೋಕ್ಲೆಗ್ ಶುಭ ಹಾರೈಸೊಂದು. ನನೊಂಜಿ ದಾದ ಪನ್ನಗ ನಮ್ಮ ಪ್ರವೀಣರು ಪಂಡೆ ಎದುರು ಎನ್ಮನೂರು ಜಂತ ಒಂಜಿ ಮಲ್ಲ ಸತ್ಯನಾರಾಯಣ ಸಭಾಭವನ ಬೇಲೆ ಆವೊಂದುಂಡು. ನೆಕ್ ನಮ್ಮ ಗೌರವಾಧ್ಯಕ್ಷರು ಮಸ್ತ್ ಸಹಕಾರ ಕೊಡ್ತೇವೆ. ಆ ರಾಡ್ ರಾಡದ ಒಂಜಿ ಫ್ಲೋರ್ದ ಇಡೀ ರಾಡದ ಖರ್ಚಿನ ನಮ್ಮ ಪ್ರವೀಣ್ ಸುವರ್ಣ ಕೊಡ್ತೇವೆ. ಅರಿಗೆ ದೇವರು ನಲ್ಲಾದ ಆ ಒಂಜಿ ಸಭಾಭವನಕ್ಕೆ ಬೇತೆ ಬೇತೆ ಐಟಮ್ ಬೋರ್ಡು ಎಂಕ್ ಕೊರಡು ಶಕ್ತಿ ಕೊರಡು ಪಂಡದೆ ಕೇಳೋದಿಲ್ಲ. ಅಂಚೆನೆ ಗೌರಿ ಗಣೇಶೋತ್ಸವ ಶುರುವಾದ ಪದಿನೈದು ವರ್ಷ ಪಂಡ ಸುರೂತ ವರ್ಷ ಆ ಪಳ್ಳೆಕನೆ ಪದಿನೈದು ದಿನ ನಮ್ಮ ಒಂಜಿ ವಿಜೃಂಭಣೆ ಆನಿ ಆತದೆ. ಬಗಂಬಿಲೋತ್ಸವ ಆನಿಡ್ದು ಶುರು ಆತದೆ. ದಾದ ಪಂಡಾಗ ನಮ್ಮ ಐತ ಪ್ರಥಮ ವೇಷಧಾರಿ ಇನಿ ಎಂಕಲ ಎದುರುಳ್ಳೆ ಸತೀಶ್ ಶೆಟ್ಟಿ ಮೇರೆ ಆ ಒಂಜಿ ಅಶೋಕ್ ರೈ ಮೇರ್ನ ಮಡ್ಯಾರಡ ಟ್ರ್ಯಾಕ್ಟರ್ ಒಂಜಿ ಕುಕ್ಕು ತಪ್ಪು ಮಾತ ಕಟ್ಟದು ಆ ಒಂಜಿ ವೇಷ ರಕ್ಕಸನ ವೇಷ ಬಾರ್ದಿದ್ದೇವೆ. ಆ ಬಿಸತಿ ಕೂಟುನ ಶಬ್ದ ಇತ್ತಲಕ್ಕೆ ಒಂದು ಆ ಟ್ರಕ್ ಆನಮನೆ ಕೂಟೊಂದಿದ್ದೇವೆ. ಆತ ಒಂಜಿ ಪೊರ್ಲುದ ವೇಷಧಾರಿ ಬಾರ್ದೇವೆ. ಐದು ಬೊಕ್ಕ ನಮ್ಮ ಸತೀಶ್ ಶೆಟ್ಟಿ ಬಳಗ ಪನ್ಪುನಂಚಿನ ತಂಡ ಕಟ್ಟದು ಒಂಜಿ ಎರಡು ಮೂಜಿ ವರ್ಷ ಟ್ಯಾಬ್ಲೋ ಮಲ್ತ. ಐದು ಬೊಕ್ಕ ಕಾರಣಾಂತರಗಳು ಕೆಲವು ಧನ ಸಹಾಯದ ಕಷ್ಟ ಬರ್ತದೆ. ಅಂಚಾದ ದೇವರಿಗೆ ಗೌರಿ ಗಣೇಶ ಗಣೇಶ ದೇವರಿಗೆ ದಾಲ ಬೊಳ್ಳಿದೊಂಜಿ ವ್ಯವಸ್ಥೆ ಮಲ್ಪೊಡು ಪನ್ಪುನಂಚಿನ ದೇಯಂದಿ ಒಂದು ಆ ಪ್ರಥಮ ನಾಲ್ನೇ ಐದನೇ ವರ್ಷದ ಆರನೇ ವರ್ಷದ ದಾದನ ಆ ಸಂದರ್ಭಗಳು ಗಣಪತಿ ದೇವರಿಗೆ ಒಂಜಿ ಬೊಳ್ಳಿದ ಕಿರೀಟ ಎಂಕುಲು ಗಜಾನನ ಫ್ರೆಂಡ್ಸ್ ಪನ್ಪುನಂಚಿನ ಮುಖಾಂತರ ಸತೀಶ್ ಶೆಟ್ಟಿ ಮರೆಲ್ಲ ಸೇರ್ಪಾವೊಂದು ಬೊಳ್ಳಿದ ಕಿರೀಟ ಮಂತ. ಐದು ಬೊಕ್ಕ ಬೊಳ್ಳಿದ ಪ್ರಭಾವಳಿ, ಬಂಗಾರದ ತಿಲಕ, ಬೊಳ್ಳಿದ ನಾಮ ಅಂಚ ಉತ್ಸವ ಸಮಿತಿಯ ಬೇತೆ ಬೇತೆ ಬೊಳ್ಳಿದ ಅಲಂಕಾರ, ಬೊಳ್ಳಿದ ಕರ್ಬು ಇಂಚ ಮಾತ ದೇವರಿಗೆ ಅರ್ಪಣೆ ಮಾಡ್ತದೆ. ಅಂಚಾದಿತ್ತೆ ನಾನೊಂಜಿ ಈ ಒಂಜಿ ಕ್ಷೇತ್ರ ಒಂಜಿ ರಡ್ಡು ವರ್ಷ ಅರೆ ನೆತ್ತ ಉಲೈ ಕುಲ್ಲವಲಿ ದಯಪಂಡ ಮುಲ್ತ ಜಾಗ ಅಭಾವ ಅಭಾವದ ಕಾರಣ ನನ್ನ ನೂತನವಾದ ಆಪಿನಂಚಿನ ಸಭಾಭವನ ಅಲ್ಪನೆ ಆಯ್ತ ಅರೆ ಕುಲ್ಲಾವನಂಚಿನ ವ್ಯವಸ್ಥೆ ಮಲ್ಪೋಡು ಪಂಡದ ಅಂದಾಜು ಉಂಟು. ಅಂಚಾದ ಈ ಒಂಜಿ ಸಭಾಭವನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾ ಗಣ್ಯರ ಸಹಕಾರ ನನ್ನ ದುಂಬುಗಳ ಕೊರತು ಈ ಒಂಜಿ ಸ್ಪರ್ಧೆಗೆ ಬೈದಿನಂಚಿನ ಜೋಕ್ಲೆಗೆ ಶುಭ ಹಾರೈಸಂದು ಎನ್ನ ರಡ್ಡು ಪಾತ್ರ ಮುಕ್ತಾಯ ಮಾಡ್ತದೆ.
ಕಾರ್ಯಕ್ರಮದ ಕಡೆಕಾದ ಮುಗಿತಲದ ಚಿಕ್ಕದಿಯರ ಧನ್ಯವಾದ ಸಮರ್ಪಣೆಯನ್ನು ಮಂತರ ಬರಂದಿದ್ದಾರೆ ಪ್ರವೀಣ್ ಡಿ.
ಶ್ರೀ ಸತ್ಯನಾರಾಯಣ ಮಂದಿರ ಬಗಂಬಿಲ ಸಾರ್ವಜನಿಕ ಶ್ರೀ ಗೌರಿ ಗಣೇಶೋತ್ಸವದ ಅಂಗವಾದ ಇನಿ ನಡೆದ ಚಿತ್ರಕಲೆ ಬೊಕ ಭಕ್ತಿಗೀತೆ ಸ್ಪರ್ಧೆಗೆ ಬೈದಿನ ಮಾತೆರೆಗಳ ಧನ್ಯವಾದ ಕೋರದು. ಇನ್ನಿತ ಮಲ್ಲಬಿಲ್ಲರದು ಐದರಂಚಿನ ಶ್ರೀಯುತ ನಿತೀಶ್ ಕುಮಾರ್ ಮೇರೆಗೆ ಸತ್ಯನಾರಾಯಣ ಮಂದಿರ ಬೊಕ ಉತ್ಸವ ಸಮಿತಿಯ ಬರೋದು ಹೃತ್ಪೂರ್ವಕವಾದ ಧನ್ಯವಾದ ಕೋರೋದಿಲ್ಲ. ಅದೇ ರೀತಿ ಕುಡಂಜಿ ಗಣ್ಯರ ಬೈದನಂಚಿನ ಶ್ರೀಯುತ ರೋಹಿತ್ ಬಗಂಬಿಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇವತಾ ಭಜನಾ ಸಂಚಾಲಕರು ಅರೆಗ್ಲ ಸತ್ಯನಾರಾಯಣ ಮಂದಿರ ಬೊಕ್ಕ ಉತ್ಸವ ಸಮಿತಿಯ ಬರೋದು ತುಂಬ ಹೃದಯದ ಧನ್ಯವಾದ ಕೋರೋದು. ಅಂಜನೆ ಕುಡಂಜಿ ಬಿಲ್ಲರದ ಬೈದನಂಚಿನ ಶ್ರೀಯುತ ತಿಮ್ಮಯ್ಯರು ಮೇರೆಗ್ಲ ಸತ್ಯನಾರಾಯಣ ಮಂದಿರ ಬೊಕ್ಕ ಉತ್ಸವ ಸಮಿತಿಯ ಬರೋದು ಹೃತ್ಪೂರ್ವಕ ಧನ್ಯವಾದ ಕೋರೋದು. ಅದೇ ರೀತಿ ಕುಡಂಜಿ ಮಲ್ಲ ಬಿಲ್ಲರ ಬೈದನಂಚಿನ ಶ್ರೀಯುತ ಸುಂದರ್ ಗಟ್ಟಿ ಮೇರೆಗೆ ಮೇರೆಗ್ಲ ನಮ್ಮ ಮಂದಿರ ಬೊಕ್ಕ ಸತ್ಯನಾರಾಯಣ ಮಂದಿರ ಬೊಕ್ಕ ಉತ್ಸವ ಸಮಿತಿಯ ಬರೋದು ಹೃತ್ಪೂರ್ವಕ ಧನ್ಯವಾದ ಕೋರುತ್ತದೆ. ಅದೇ ರೀತಿ ನಮ್ಮ ಯಾರಂಚಿನ ಶ್ರೀಯುತ ಪ್ರವೀಣ್ ಸುವರ್ಣ ಯಾಕಂದ್ರೆ ವೇದಿಕೆಗಳು ನಮ್ಮ ಪ್ರವೀಣ ಒಂದು ಪಾತ್ರ ಬಂದಿದೆ ಸಭಾಭವನ ಆಯ್ನತ್ ಬೇಗ ಲೋಕಾರ್ಪಣೆ ಅವಳದು. ಈ ಒಂಜಿ ಲೋಕಾರ್ಪಣೆ ಹೆಚ್ಚ ಪೊರ್ತು ಕೊಡ್ಸಿ ದಯಪಂಡ ಹಣಕಾಸು ವಿಚಾರಗಳು ಪ್ರವೀಣ್ ಸುವರ್ಣ ಬೊಕ್ಕ ಆಯನ ಪಾತ್ರ ಕೂಡ ದೇವದಟ್ಟು ಎಲಂಜಿ ಏಪ್ರಿಲ್ ಆಪಣೆಕ್ ದಾಲ ಪೋಡಿಗೆನಜ್ಜಿ. ಅದೇ ರೀತಿ ರಾಜಕೀಯವಾದ ನಮ್ಮ ಪ್ರವೀಣ ಮೇರ್ನ ಪಾತ್ರ ಕೂಡ ನಮ್ಮ ಏಪ್ರಿಲ್ ಲೋಕಾರ್ಪಣೆ ಮನ್ಪುನೇಕ್ ಎರಡು ಒಂದು ಶ್ರೀಯುತ ಪ್ರವೀಣ್ ಸುವರ್ಣಗಳ ಶ್ರೀ ಉತ್ಸವ ಸಮಿತಿ ಬೊಕ್ಕ ಸತ್ಯ ಮಂದಿರ ಬರೋದು ಹೃತ್ಪೂರ್ವಕ ಧನ್ಯವಾದ ಕೋರುದಿಲ್ಲ. ಅದೇ ರೀತಿ ನಮ್ಮ ಮಂದಿರದ ಅಧ್ಯಕ್ಷರಾದ ಶ್ರೀಯುತ ವೇಣುಗೋಪಾಲ್ ಮೇರೆಗ್ಲ ಉತ್ಸವ ಸಮಿತಿ ಬೊಕ್ಕ ಮಂದಿರ ಬರೋದು ಹೃತ್ಪೂರ್ವಕ ಧನ್ಯವಾದ ಕೋರುದಿಲ್ಲ. ಅದೇ ರೀತಿ ಉತ್ಸವ ಸಮಿತಿದ ಅಧ್ಯಕ್ಷರಾದ ಶ್ರೀಯುತ ಗಣೇಶ್ ಪೂಜಾರಿ ಮೇರೆಗ್ಲ ಉತ್ಸವ ಸಮಿತಿ ಬೊಕ್ಕ ಮಂದಿರ ಬರೋದು ಹೃತ್ಪೂರ್ವಕ ಧನ್ಯವಾದ ಕೋರುದು. ಬೈದನಂಚಿನ ಮಾತಾ ಅತಿಥಿ ಗಣ್ಯರಿಗೆಲ್ಲ ಧನ್ಯವಾದ ಕೋರುದು. ಅಂಚನೆ ಮಾಧ್ಯಮ ಮಿತ್ರರಿಗೆಲ್ಲ ಧನ್ಯವಾದ ಕೋರುದು. ಸೇರಿಂಚಿನ ಮಾತಾ ಕಲಾಭಿಮಾನಿ ಬಂದಿರುಗಳ ಭಗವತ್ ಭಕ್ತರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದ ಕೋರುದಿಲ್ಲ.
ನನೊಂಜಿ ಮಲ್ಲ ವಿಷಯ ಮರೆತುಕೊಂಡು ನಮ್ಮ ಸತ್ಯನಾರಾಯಣ ಮಂದಿರ ಸುರು ಆವಡುಂದಾಂಡ ಸುರು ಕುಯ್ತಿನ ಶಿವಶಕ್ತಿ ಮಿತ್ರ ಮಂಡಳಿ. ಶಿವಶಕ್ತಿ ಮಿತ್ರ ಮಂಡಳಿದ ಮಾತ ಜವನೇರು ಇನಿ ಮಾತ ಒಟ್ಟು ಸೇರ್ದಿ ಸತ್ಯನಾರಾಯಣ ಮಂದಿರದ ವ್ಯವಸ್ಥೆ ಉಲ್ಲೇರು. ಅಂಚ ಇನಿಕಲ ಈ ಶಿವಶಕ್ತಿ ಮಿತ್ರ ಮಂಡಳಿ ಪನ್ಪುನ ಉಂಡು. ಪ್ರತಿ ವರ್ಷ ಗೌರಿ ಗಣೇಶ ಉತ್ಸವ ಶಿವಶಕ್ತಿ ಮಿತ್ರ ಮಂಡಳಿದ ವತಿರ್ದಲ ಶಬ್ದ ಚಿತ್ರಗಳು ಇತ್ತಂಡು. ಈ ಸರಿಲ ಶಬ್ದ ಚಿತ್ರ ಇಜ್ಜಿನಲ್ಲ ಗೋಮಾತೆನ ನಮ್ಮ ಭಾರತ್ ಮಾತೆನ ಶಬ್ದ ಚಿತ್ರ ಅಂಚೆನೆ ಕುಣಿತ ಭಜನೆ ಅವೇ ಒಂಜಿ ಪಂಡ ಜೋಕ್ಲೆಗ್ ಒಂಜಿ ಮನರಂಜನೆಗೋಸ್ಕರ ಕುಣಿತ ಭಜನೆ ನಾಸಿಕ್ ಅಂಚಿನ ಬೇತೆ ಬೇತೆ ಕಾರ್ಯಕ್ರಮಗಳ ಶಿವಶಕ್ತಿ ಮಿತ್ರ ಮಂಡಳಿ ವತಿರ್ದು ನಡಪುಡು. ಆ ಒಂಜಿ ಸಂಘಟನೆ ಮಾತ ಸದಸ್ಯರಿಗಳ ಅಂಚನೆ ಅಧ್ಯಕ್ಷರಿಗಳ ಧನ್ಯವಾದ.
ನಂತರ ಚಿತ್ರಕಲೆ ಮತ್ತು ಭಕ್ತಿಗೀತೆ ಸ್ಪರ್ಧಾ ಕಾರ್ಯಕ್ರಮ ನೆರವೇರಿತು.